ಮಂಜನಾಡಿ ಕೇಂದ್ರ ಜುಮಾ ಮಸೀದಿಯಲ್ಲಿ ಅಂತ್ಯ ವಿಶ್ರಮಿಸ್ತಾ ಇರುವ ಅಸಾಯದ್ ಇಸ್ಮಾಯಿಲ್ ವಲಿಯುಲ್ಲಾ ಅಲ್ ಬುಖಾರಿ ಅವರ ಹೆಸರಿನಲ್ಲಿ ನಡೆಸಿಕೊಂಡು ಬರ್ತಾ ಇರುವ ಐವತ್ತನೇ ವರ್ಷದ ಉರುಸ್ ಕಾರ್ಯಕ್ರಮ ಡಿಸೆಂಬರ್ ಹದಿನೇಳರಿಂದ ಡಿಸೆಂಬರ್ ಇಪ್ಪತ್ತ ಏಳರವರೆಗೆ ಮಸೀದಿ ವಠಾರದಲ್ಲಿ ಗೌರವ ಅಧ್ಯಕ್ಷ ಸೈಯದ್ ಅಟಕೋಯ ತಂಗಳ್ ಕೊಂಬೋಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ ಎಂದು ಮಂಜನಾಡಿ ಕೇಂದ್ರ ಜುಮಾ ಮಸೀದಿ ಪ್ರಧಾನ ಕಾರ್ಯದರ್ಶಿ ಅಜೀಜ್ ಪರ್ತಿಪಾಡಿ ಹೇಳಿದ್ದಾರೆ.
ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಮಧ್ಯ ಏಷ್ಯಾದಿಂದ ಜಲಾಲುದ್ದೀನ್ ಬುಖಾರಿ ಕುಟುಂಬ ನಮ್ಮ ಭಾರತಕ್ಕೆ ಬಂದಿತ್ತು. ಅವರು ಕೇರಳದ ಒಳಪಟ್ಟಣದಲ್ಲಿ ನೆಲೆಸಿದ್ದರು. ಈ ಕುಟುಂಬದ ಕಣ್ಮಣಿ ಸೈಯದ್ ಸೈಯದ್ ಇಸ್ಮಾಯಿಲ್ ವಲಿಯುಲ್ಲಾ ಬುಖಾರಿ ತಂಗಳ್ರವರು ನಮ್ಮ ಈ ಮಂಜನಾಡಿ ಪರಿಸರದ ಒಂದು ನಂಟನ್ನು ಇಟ್ಟುಕೊಂಡು ಈ ಜನರಲ್ಲಿ ಜನರ ಮನಗೆದ್ದು ಅವರು ಕೊನೆಗೆ ಇಲ್ಲಿಯೇ ನಮ್ಮ ಮಸೀದಿಯ ಪಕ್ಕದಲ್ಲಿ ಸುಮಾರು ಮುನ್ನೂರು ವರ್ಷಗಳಿಂದ ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ. ಸೈಯದ್ ಇಸ್ಮಾಯಿಲ್ ವಲಿಯುಲ್ಲಾ ಬುಖಾರಿ ತಂಗಳ್ರವರ ಹೆಸರಿನಲ್ಲಿ ಇಂದು ಮೂವತ್ತನೆಯ ಉರುಸ್ ಕಾರ್ಯಕ್ರಮವನ್ನು ನಾವು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅವರು ಮಸೀದಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹನ್ನೊಂದು ದಿನಗಳ ಕಾಲ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಸೈಯದರು, ವಿದ್ವಾಂಸರು, ವಾಗ್ಮಿಗಳು, ರಾಜಕೀಯ ನೇತಾರರು ಭಾಗವಹಿಸಲಿದ್ದಾರೆ. ಸುಲ್ತಾನುಲ್ ಉಲಾಮಾ ಎಪಿ ಅಬುಬಕರ್ ಮುಸ್ಲಿಯಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಸೈಯದ್ ಜಪ್ರಿ ಮತ್ತು ಮುತಕೋಯ ತಂಗಳ್, ಸೈಯದ್ ಖಲೀಲ್ ತಂಗಳ್, ಅಶ್ರಫ್ ತಂಗಳ್ ಅದೂರು, ಸೈಯದ್ ಅತಾವುಲ್ಲಾ ತಂಗಳ್, ಸೈಯದ್ ಶಹೀರ್ ತಂಗಳ್, ಸೈಯದ್ ಮುಕ್ತಾರ್ ತಂಗಳ್, ಸೈಯದ್ ಮಸೂದ್ ತಂಗಳ್, ಉಡುಪಿ ಕಾಜಿ ಮಾನಿ ಉಸ್ತಾದ್, ಪೆರೋಡ್ ಅಬ್ದುಲ್ ರೆಹಮಾನ್ ಸಕಾಫಿ, ಫಾರೂಕ್ ನಯೀಮಿ, ನೂರೆ ಅಜ್ಮೀರ್, ಯುಟಿ ಖಾದರ್, ಜಮೀರ್ ಅಹಮದ್, ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸಹಿತ ಹಲವಾರು ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಮುಖಂಡರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಪ್ರಯುಕ್ತ ಸೌಹಾರ್ದ ಸಂಗಮ ಕಾರ್ಯಕ್ರಮ ಕೂಡ ನಡೆಯಲಿದೆ. ಕಾರ್ಯಕ್ರಮದ ಕೊನೆಯ ದಿನದಂದು ಅನ್ನದಾನ ಸಮರ್ಪಣೆ ನಡೆಯಲಿದೆ ಎಂದರು.
ಈ ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ಮಸೀದಿಯ ಅಧ್ಯಕ್ಷರಾದಂಥ ಗೌರವಾಧ್ಯಕ್ಷರಾದಂತಹ ಅಸಯ್ಯದ್ ಆಟಕೋಯ ತಂಗಳ್ರವರು ವಹಿಸಲಿದ್ದಾರೆ. ಈ ಉರೂಸ್ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಸ್ಪೀಕರ್ರಾಗಿರುವಂಥ ಯು ಟಿ ಖಾದರ್ ಸಾಹೇಬರು, ಅದೇ ರೀತಿ ಸಚಿವರಾಗಿರುವಂಥ ಜಮೀರ್ ಅಹಮದ್ ಸಾಹೇಬರು, ಅದೇ ರೀತಿ ನಮ್ಮ ವಕ್ಫ್ ಸಮಿತಿಯ ವಕ್ಫ್ ಅಧಿಕಾರಿಯಾಗಿರುವಂಥ ಅಬೂಬಕ್ಕರ್ರವರು, ನಮ್ಮ ಈ ಜಮಾತಿನ ಮುದರಿಸರಾದಂಥ ಅಹಮದ್ ಬಾಕವಿ ಉಸ್ತಾದ್ರವರು, ಅದೇ ರೀತಿ ನಮ್ಮ ಜಮಾತಿನ ಅಧ್ಯಕ್ಷರಾದಂಥ ಅಬ್ದುಲ್ ಅಜೀಜ್ ಮೈಶೌರ್ ಬಾವರವರು ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿರುತ್ತಾರೆ. ಉಳಿದಂತೆ ನಮ್ಮ ಈ ಕಾರ್ಯಕ್ರಮಕ್ಕೆ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಕಾಂತಪುರಂ ಅವರು ಉದ್ಘಾಟನಾ ಸಮಾರಂಭಕ್ಕೆ ಬರಲಿದ್ದಾರೆ. ಅದು ಮಾತ್ರವಲ್ಲದೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸೈಯದ್ ಜಿಫ್ರಿ ಮುತ್ತುಕೋಯ ತಂಗಲ್, ಸೈಯದ್ ಖಲೀಲ್ ತಂಗಲ್, ಸೈಯದ್ ಅಶ್ರಫ್ ತಂಗಲ್ ಆದೂರ್, ಸೈಯದ್ ಅಮೀರ್ ತಂಗಲ್, ಸೈಯದ್ ಸಹೀರ್ ತಂಗಲ್, ಸೈಯದ್ ಮುಕ್ತಾರ್ ತಂಗಲ್, ಸೈಯದ್ ಮಸೂದ್ ತಂಗಲ್, ಸೈಯದ್ ಮಡವೂರ್ ಕೋಟ, ಸೈಯದ್ ಅತಾವುಲ್ಲಾ ತಂಗಲ್, ಸೈಯದ್ ಮುತ್ತನ್ನೂರ್ ತಂಗಲ್, ಸೈಕುನ ಅಬ್ದುಲ್ ಹಮೀದ್ ಮಾಣಿ ಉಸ್ತಾದ್, ಸೈಕುನ ವಾಲೆಮುಂಡ ಉಸ್ತಾದ್, ಮಂಜನ ಮಂಜನಾಡಿ ಮುದರಿಸರಾದ ಅಹಮದ್ ಬಾಕವಿ ಉಸ್ತಾದ್, ಪ್ರಸಿದ್ಧ ವಾಗ್ಮಿಗಳಾದಂತಹ ಸಿರಾಜುದ್ದೀನ್ ಕಾಸ್ಮಿ ಉಸ್ತಾದ್, ಪೇರೋಡ್ ಅಬ್ದುಲ್ ರಹಮಾನ್ ಸಕಾಫಿ ಉಸ್ತಾದ್, ಫಾರೂಕ್ ನೈಮಿ ಉಸ್ತಾದ್, ವಲಿಯುದ್ದೀನ್ ಫೈಜಿ ನೂರೆ ಅಜ್ಮೀರ್, ಅಬ್ದುಲ್ ಲತೀಫ್ ಸಕಾಫಿ ಮದನಿಯಂ ಚುಳ್ಳಿಕೋಡ್ ಸಕಾಫಿ ಉಸ್ತಾದ್, ಅಬ್ದುಲ್ ಖಾದರ್ ಸಕಾಫಿ ಉಸ್ತಾದ್, ಖಲೀಲ್ ಉದವಿ ಉಸ್ತಾದ್, ನೌಫಲ್ ಕಲಸ ಉಸ್ತಾದ್, ಸಿ ಪಿ ಅಹಮದ್ ಸಕಾಫಿ ಉಸ್ತಾದ್ ಸೇರಿದಂತೆ ಹಲವಾರು ಉಲಮಾಗಳು ಮತ್ತು ಉಮರಾಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮಾತ್ರವಲ್ಲ, ಹಲವಾರು ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ರಾಜಕೀಯ ಧುರೀಣರು ಈ ಕಾರ್ಯಕ್ರಮದಲ್ಲಿ ಹಾಜರಿರುತ್ತಾರೆ. ಈ ಕಾರ್ಯಕ್ರಮದ ಕೊನೆಯ ಒಂದು ದಿನದ ಮೊದಲು ಸೌಹಾರ್ದ ಸಂಗಮ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಗುರುಗಳು ಕೂಡ ಆಗಮಿಸಲಿದ್ದಾರೆ. ಮಾತ್ರವಲ್ಲ, ನಮ್ಮ ಈ ನಾಡು, ಈ ದೇಶ ಇಷ್ಟೊಂದು ಸೌಹಾರ್ದಯುತವಾಗಿ ಮತ್ತು ಮತೀಯ ಸಾಮರಸ್ಯತೆಯನ್ನು ಉಳಿಸಿಕೊಳ್ಳುವ ಸದುದ್ದೇಶದಿಂದ ಈ ಸೌಹಾರ್ದ ಸಂಗಮವನ್ನು ಇಟ್ಟುಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಸೀದಿ ಅಧ್ಯಕ್ಷ ಅಬ್ದುಲ್ ಅಜೀಜ್ ಮೈಸೂರು ಬಾಬಾ, ಉಪಾಧ್ಯಕ್ಷರಾದ ಮೊಯ್ದೀನ್ ಕುಟ್ಟಿ, ಮುನೀರ್ ಬಾಬಾ, ಆಲಿಕುಂಞಿಪಾರೆ, ಕೋಶಾಧಿಕಾರಿ ಉಮಾರ್ ಕುಂಞಿ ಮೋರ್ಲಾ, ಕಾರ್ಯದರ್ಶಿಗಳಾದ ಹಮೀದ್ ಹರಂಗಡಿ, ಬಾಪ ಕುಂಞಿ, ಕುಂಞೆ ಬಾವಾ ಕಟ್ಟೆಮಾರ್, ನವಾಜ್ ನರಿಂಗಾನ, ಇಬ್ರಾಹಿಂ ಅಹನ್ಸಿ, ಎಎಂ ಇಬ್ರಾಹಿಂ, ಟಿ ಮೊಹಮ್ಮದ್ ಉಪಸ್ಥಿತರಿದ್ದರು.
ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದು ನಮ್ಮ ಮಂಜನಾಡಿ ಉರುಸು ಸುಮಾರು ಒಂದು ಮೂವತ್ತು ವರ್ಷದಿಂದ ನಾವು ನಡ್ಸ್ಕೊಂಬರ್ತಾ ಆಚರಣೆ ನಡ್ಸ್ಕೊಂಬರ್ತಾ ಇದ್ದೀವಿ. ಯಾವುದೇ ಥರದಲ್ಲಿ ಯಾವುದೇ ತೊಂದರೆ ಯಾವುದೇ ಇಲ್ಲದೆ ಇದೇ ಥರ ಸೌಹಾರ್ದಕೂಟವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಾವಿಲ್ಲಿ ನಡೆಸ್ತಾ ಇದ್ದೀವಿ. ಹೀಗೆ ಸಂಪೂರ್ಣ ನಮ್ಮ ಊರಿನವ್ರದ್ದು, ನಮ್ಮ ಜಮಾತಿನವ್ರದ್ದು ಎಲ್ಲರದ್ದು ಸಹಕಾರ ಇದೆ. ಅದೇ ಥರ ಮುಂದೆ ಮುಂದೆಯೂ ಸಹ ಸಹಕಾರ ಬೇಕು ಅಂತ ಎಲ್ಲರ ಹತ್ರ ಕೋರ್ ಕೋರ್ತೇನೆ. ವಿಷಯ ಏನಂತಂದರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಥರದಲ್ಲಿ ಯಾವುದೇ ಗಲಭೆಗಳನ್ನು ಆಗದಂತೆ ಎಲ್ಲವೂ ನಾವು ನೋಡಿಕೊಂಡು ಎಲ್ಲ ಸೇರಿ ನಾವು ಒಗ್ಗಟ್ಟಾಗಿ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಆ ಥರ ಘಟನೆಯನ್ನು ಆಗಬಾರ್ದು. ಮುಂದಕ್ಕೆ ಎಲ್ಲರೂ ನಾವು ಒಂದಾಗಿ ಈ ಉರುಸು ನಮ್ಮ ಎಲ್ಲ ವರ್ಷ ವರ್ಷ ನಮ್ಮ ಎರಡು ವರ್ಷಕ್ಕೊಂದು ನಡೆಯುವ ಈ ಉರುಸಿನಲ್ಲಿ ಎಲ್ಲ ಜನಾಂಗದವರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜನಾಂಗದವರು ಇಲ್ಲಿ ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ಥರ ಉಳ್ಳಾಲ ಉರುಸು ನಡೆಯುವಾಗಲೂ ಅಷ್ಟೇ ಯಾವುದೇ ಒಂದು ಗಲಭೆ ಆಗಿಲ್ಲ. ಇದು ಬೇರೆ ಉದ್ದೇಶದಿಂದ ಏನೇನೋ ಯಾರ್ಯಾರೋ ಏನೋ ಉದ್ದೇಶವನ್ನು ಉದ್ದೇಶವನ್ನು ಇಟ್ಟುಕೊಂಡು ಗಲಭೆ ಮಾಡುವಾಗ ಅದಕ್ಕೆ ನಾವೆಲ್ಲರೂ ನಮ್ಮ ದಕ್ಷಿಣ ಕನ್ನಡದ ಒಂದಾಗಿ ಈ ಸೌಹಾರ್ದ ಕೂಟದ ಮುಖಾಂತರ ಎಲ್ಲರಿಗೂ ಒಂದು ವಿಶೇಷ ಸಂಗತಿಯನ್ನು ಮುಟ್ಟಿಸಬೇಕು.
ಉರುಸಿಗೆ ಜಿಯಾರತಿಗಾಗಿ ಲಕ್ಷದಷ್ಟು ಜನರು ಆಗಮಿಸಿದ್ದಾರೆ. ಅವರಿಗೆಲ್ಲ ಸಾರ್ವಜನಿಕ ಅನ್ನದಾನವು, ಅದೇ ರೀತಿ ಬಡಬಗ್ಗರಿಗೆ ಬೇಕಾದಂಥ ಸೌಲಭ್ಯವನ್ನು ಕೊಡಲು ನಮ್ಮ ಜಮಾತ್ ಅಧ್ಯಕ್ಷರು ಹಾಗೂ ಇಲ್ಲಿಯ ಸದಸ್ಯರು ಅದಕ್ಕೆಲ್ಲ ಬೇಕಾದಂಥ ಎಲ್ಲ ಸೌಲಭ್ಯವನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಉರುಸಿನ ಉತ್ತಮವಾಗಿ ನಡೆಯಲು ನೀವೆಲ್ಲ ಅದಕ್ಕೆ ಸಹಕರಿಸಬೇಕು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. T M T rod, C R round pipes, G P pipes, H R pipes, G L round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು nine one zero eight nine two nine three double five, ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಎರಡು ಒಂಬತ್ತು ಮೂರು ಐದು ಐದು, nine one zero eight three four eight zero two five, ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ನಾಲ್ಕು ಎಂಟು ಸೊನ್ನೆ ಎರಡು ಐದು ಅಥವಾ New Karnataka Steel and Cements at Gmail dot com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, ಐದು ಏಳು ಐದು ಸೊನ್ನೆ ಒಂದು ಎಂಟು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.